ಎಲ್ಲಿಗೆ ಹೋಗೋದು ಅಂತ ಗೊತ್ತಾಗದೆ ಕೊನೆಗೆ ರಾಣಿ ಮನೆ ಬರೋದೇ ಒಳ್ಳೇದು ಅಂತನ ಇಲ್ಲಿಗೆ ಬಂದೆ. ಇಲ್ಲಿ ಇವ್ರಿಗೆ ಯಾರಿಗೂ ಅನುಮಾನ ಬರ್ದಿದ್ರೆ ಅಷ್ಟೇ ಸಾಕು. ಈ ನೋಡ, ನಮ್ಮ ಅಮ್ಮಣಿ ಇದ್ರೆ ಮಾತಾಡ್ಸೋಣ. ರಾಣಿ, ಅಮ್ಮಣಿ, ರಾಣಿ. ಅವ್ರು ಹತ್ತಿದ್ರೆ ಅಂತನು. ಬೇಡ, ಏನು ಮಾಡೋದು? ಹಂಗೆ ಮಾಡೋಣ. ಯಾರನ್ನ ಇದ್ದರೆ ಹೇಳೋದು ಬೇಡ, ಯಾರು ಇಲ್ಲಿದ್ರೆ ನಮ್ಮ ರಾಣಿ ಒಬ್ಬಳೇ ಇದ್ದರೆ ಎಲ್ಲ ವಿಷಯನೂ ಹೇಳೋಣ ಅವಳೊಬ್ಳಿಗೆ. ನಮ್ಮ ರಾಣಿ ಇದ್ದಾಳೋ ಇಲ್ವೋ? ರಾಣಿ, ರಾಣಿ! ಅಯ್ಯೋ, ನಮ್ಮ ರಾಣಿ ಬರ್ತಾಳೆ ಅಂದರೆ ಈ ಮುದುಕಿ ಬತ್ತೈತಿ. ನಮ್ಮಮ್ಮಣಿ ಎಲ್ಲಿ ಹೋದ್ಲಪ್ಪ? ಒಂದು ಕಷ್ಟ ಎಲ್ಲ ಹೇಳ್ಕೊಂಬನ ಅಂದರೆ ಈ ಮುದುಕಿದೊಂದು ಕಾಟ. ಇವ್ರಿಗೆಲ್ಲ ಗೊತ್ತಾಗೈತಾ ರಾಣಿನ ತವ್ರ ಮನೆಯಿಂದ ಆಚೆಗೆ ಹಾಕಿರೋದು? ಏನಪ್ಪ ಗೊತ್ತೈತೋ ಗೊತ್ತಿಲ್ವೋ? ಏನು ಮಾಡೋದು? ಬೇಡ ಬೇಡ, ಹೇಳಿ ನಾನೇ ಯಾಕೆ ನಮ್ಮ ರಾಣಿ ಸಿಗಾಕ್ಸೋದು? ಏನನ್ನ ಸುಳ್ಗಿಳಿ ಹೇಳಿ ಇವ್ರನ್ನ ನಂಬಿಸಿರ್ತಾಳೆ. ಅಷ್ಟಕ್ಕೂ ಇವ್ರಿಗೆ ಯಾಕೆ ಅನುಮಾನ ಬಂದಿರ್ತೇಳು? ಏನು ಕೇಳಿರಲ್ಲ. ಹೌದೌದು, ಆಮೇಲೆ ಸುಮ್ಮನೆ ನಾನು ಹೇಳ್ಬಿಟ್ಟು ಎಡವಟ್ಟು ಮಾಡೋದು ಬೇಡ. ಹಂಗೇನೆ ನಮ್ಮ ರಾಣಿ ಬರೋವರೆಗೂ ಸುಮ್ಮನೆ ಮಾತಾಡೋಣ. ಜಯಮ್ಮ, ಜಯಮ್ಮ, ಯಾಕೆ ಬಂದು ಹಂಗೆ ನಿಂತ್ಕೊಬಿಟ್ಟೆ? ಹಾಂ, ಬಾ ಕುಕ್ಕ ಬಾ. <laughs> ಏನಕ್ಕ, ಚೆನ್ನಾಗಿದ್ದೀರಾ? ಹಾಂ, ಎಲ್ಲೋದ್ಲ ನನ್ನ ಮಗಳು? ಹೂನಮ್ಮ, ನಾವು ಚೆನ್ನಾಗಿದ್ದೀವಿ. ಕುತ್ಕ, ಬರ್ತಾಳೆ, ಇಲ್ಲ ಎಲ್ಲ ಹೋಗವಳೆ. ಕುಕ್ಕಳೆ ಜಯಮ್ಮ, ಕುಕ್ಕ. ಏನ್ ಸಮಾಚಾರ? ಹೆಂಗೋ ನೆನೆಸ್ಕೊಂತಿದ್ದಂಗೆನೆ ಬಂದ್ಬಿಟ್ಟಿದ್ಯಾ? ಹಾ, ಏನ್ ಸಮಾಚಾರ? ಎಲ್ಲ ಚೆನ್ನಾಗಿದ್ದಾರೆ ತಾನೆ? ಊನಕ್ಕ, ಎಲ್ಲ ಚೆನ್ನಾಗಿದ್ದೀವಿ. ನೀವೆಲ್ಲ ಚೆನ್ನಾಗಿದ್ದೀರಾ? ಹಾ, ನನ್ನ ಯಾರು ನೆನೆಸ್ಕೊಂತಾರೆ ಇಲ್ಲಿ? ಹಾ, ನೆನೆಸ್ಕೊಂಡ್ರೆ ನನ್ನ ಮಗಳು ರಾಣಿ ನೆನೆಸ್ಕೋಬೇಕಷ್ಟೇ. ಹ್ಞೂ, ರಾಣಿನೇ ನೆನ್ಸ್ಕೊಂತಿದ್ಲಮ್ಮ. ನಮ್ಮಮ್ಮ ಹೆಂಗೈತೋ ಏನೋ ಎತ್ತ ಅಂತನ ಮಾತಾಡ್ಕೊಂತಿದ್ಲು ಒಬ್ಳೇನೆ. ನಾನೇನು ಕೇಳಕ್ ಹೋಗ್ಲಿಲ್ಲ. ಕುಕ್ಕಳಿ ಜಯಮ್ಮ, ಕುಕ್ಕ. ಮತ್ತೆ ಇನ್ನೇನ್ ಸಮಾಚಾರ? ಏನ್ ಬೆಳೆ ಹಾಕಿದೀರಾ? ಏನ್ ಮಾಡ್ತೀರಾ? ಏನ್ ಕೆಲಸ? ತೋಟ ಎಲ್ಲ ಚೆನ್ನಾಗೈತಾ? ಬೋರ್ನಾಗ ನೀರ್ ಚೆನ್ನಾಗ್ ಬರ್ತಾವ? ಹೂನಕ್ಕ, ಚೆನ್ನಾಗಿ ಬರ್ತವೆ. ಅಡಿಕೆ ತೋಟ ನಮ್ದು ಇನ್ನೇನು ಕೆಲಸ ಐತೆ ಹೇಳ್ರಿ. ಹಾ, ಈಗ ಒಂದಿಷ್ಟು ಕಡಲೆ ಗಿಡ ಹಾಕಿದೀವಿ. ಎಲ್ಲ ಕಳೆ ಎಲ್ಲ ತೆಗ್ದಿದ್ದಾಯ್ತು. ಸ್ವಲ್ಪ ಮಳೆ ಬಂದ್ರೆ ಚೆನ್ನಾಗಿ ಆಗ್ತವೆ. ಕಡಲೆ ಗಿಡಕ್ಕೆ ನೀರ್ ಇಕ್ಕಲ್ಲ, ಈಗ ಆಟಕ್ಕೆ ನೀರು ಸರಿ ಆಗ್ತವೆ. ಹಾ, ಮತ್ತೆ ನಿಮ್ದು ಅಡಿಕೆ ವ್ಯಾಪಾರ ಎಲ್ಲ ಚೆನ್ನಾಗಿ ನಡೀತೈತೇನು? ಹ್ಞೂನಮ್ಮ, ಇವಾಗ ಯಾವುದು ಅಡಿಕೆ ಬಂದಿಲ್ಲ ಇತ್ತೀಚೆಗೆ, ಯಾವುದು ವ್ಯಾಪಾರ ಮಾಡಿಲ್ಲ. ತೋಟ ಮಾಡ್ಕೋಬೇಕು. ಇನ್ನ ನಾನು ನೋಡ್ಕೊಂಬರಕಂತ ಹೋಗ್ತಾನೆ ನಿನ್ನ ಅಳಿಯ. ಹಾ, ನನ್ನ ಮಗ. <laughs> ಹೌದಾ, ಸರಿ ಸರಿ, ಆಯ್ತು ಬಿಡು. ಹಾ.
ಓ ಅತ್ತೆ, ಯಾವಾಗ ಬಂದ್ರಿ?
ಈಗ ತಾನೇ ಬಂದೆ ಅಳಿ ಅಂದ್ರೆ. ಚೆನ್ನಾಗಿದ್ದೀರಾ?
ಹ್ಞೂ ಅತ್ತೆ, ನಾವೆಲ್ಲ ಚೆನ್ನಾಗಿದ್ದೀವಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಮನೇಲಿ? ಹಾಂ, ಅಜ್ಜಿಗೇನೋ ಹುಷಾರಿಲ್ಲ ಅಂತ ಹೇಳ್ತಿದ್ಲು ರಾಣಿ. ಹಾಂ, ಈಗ ಹುಷಾರಾಗಿದ್ದಾರಾ?
ಆ, ರಾಣಿನ ಅಜ್ಜಿಗ ಅವ್ರಿಗೇನಾಗೈತೆ? ಚೆನ್ನಾಗೇ ಇದಾರಲ್ಲ. ಅಯ್ಯ, ಆ ಅಜ್ಜಿಗೆ ಏನೂ ಆಗಲ್ಲ, ಗುಂಡ್ಕಲ್ಲಿದ್ದಂಗೆ ಇದ್ದಾಳೆ. ಹೌದೇನೆ ಜಯಮ್ಮ? ಮತ್ತೆ ನಿಮ್ಮ ಮಗಳು ಏನೋ ನಮ್ಮ ಅಜ್ಜಿಗೆ ಚೆನ್ನಾಗಿರ್ಲಿಲ್ಲ, ಆಸ್ಪತ್ರೆಗೆ ಹಾಕಿದ್ರು, ಹಂಗೆ ಹಿಂಗೆ ನೋಡ್ಕೊಂಬರ್ಬೇಕಾಗಿತ್ತು, ಅದಕ್ಕೆ ಬರೋದು ಲೇಟ್ ಆಯ್ತು ಅಂತ ಹೇಳ್ತಾ ಇದ್ಲು. ಹಾ, ನೀನ್ ನೋಡಿದ್ರೆ ಆ ಅಜ್ಜಿಗೆ ಏನೂ ಆಗಿಲ್ಲ ಅಂತ ಹೇಳ್ತಾ ಇದ್ಯಾ?
ಹೌದತ್ತೆ, ನಾನು ಹೋಗಿ ನೋಡ್ಬೇಕಾಗಿತ್ತು. ನಡಿ ನೋಡ್ಕೊಂಬರೋಣ ಅಂತಂದೆ. ಅವಳು ಊರಿಂದ ಬಂದ ತಕ್ಷಣ ಸುಸ್ತಾಗಿರೋ ಥರ ಇದ್ಲು. ಏನಾಯ್ತು ಅಂತ ಕೇಳಿದ್ಕೆ ನಮ್ಮ ಅಜ್ಜಿಗೆ ಯಾಕೋ ಹುಷಾರಿಲ್ಲ, ಅದಕ್ಕೆ ನನಗೆ ಬೇಜಾರು ಅಂತ ಹೇಳ್ತಿದ್ಲು. ನಾನು ಹಂಗೂ ನೋಡ್ಕೊಂಬರೋಣ ನಡಿ, ನಾನು ಜಾಸ್ತಿ ದಿನ ಆಗೈತೆ ನೀನು ತವ್ರ ಮನೆಗೆ ಬಂದು ಅಂತಂದೆ. ಏನು ಬೇಡ, ನಿಮಗೆ ಕೆಲಸ ಐತೆ, ಈಗ ಈಗ ಹುಷಾರಾಗಿದ್ದಾರೆ ಹಂಗೆ ಹಿಂಗೆ ಅಂತ ಅಂದ್ಲು. ಅದಕ್ಕೆ ಸುಮ್ಮನೆ ಅದೇ ಇಲ್ದಿದ್ರೆ ನಾನೇ ಬಂದ್ಬಿಡ್ತಿದ್ದೆ ಊರಿಗೆ. ಹಾ, ಈಗ ಹೆಂಗೈತೆ ಅಜ್ಜಿ?
ಅಯ್ಯೋ, ಅವಾಗ್ಲೇ ನೀನು ಹೇಳಿಲ್ವೇನೋ ಗುಂಡ್ಕಲ್ ಇದ್ದಂಗೈತೆ, ಆ ಅಜ್ಜಿಗೆ ಏನೂ ಆಗಿಲ್ಲ ಅಂತನಾ? ರಾಣಿ ಯಾಕೆ ಹಿಂಗ್ ಸುಳ್ಳು ಹೇಳಿಳು? ಹಾ? ಅಯ್ಯೋ ದೇವ್ರಿ, ನನ್ನ ಮಗಳು ಏನೋ ಸುಳ್ಳು ಹೇಳಿದಳೆ ಅನ್ಸುತ್ತೆ, ಅಜ್ಜಿಗೆ ಚೆನ್ನಾಗಿಲ್ಲ ಅಂತನ. ನಾನು ನೋಡಿದ್ರೆ ಏನೂ ಆಗಿಲ್ಲ ಅಂತ ಹೇಳ್ಬಿಟ್ನಲ್ಲಪ್ಪ. ಈಗಪ್ಪ ಏನಪ್ಪ ಮಾಡೋದು? ನನ್ನ ಮಗಳು ನಾನೇ ಸಿಗಾಕ್ಸ್ತಾ ಇದ್ದೀನ, ಏನು ಹೇಳೋದು? ಆಗ ರಾಣಿ ಬಂದ್ಲು. ರಾಣಿ, ಏನೇ ನಿಮ್ಮ ಅಜ್ಜಿಗೆ ಏನೋ ಚೆನ್ನಾಗಿಲ್ಲ ಅಂತ ಹೇಳ್ತಿದ್ದೆ ಒಂದ್ಸಲ ಊರಿಗೆ ಹೋಗಿ ಬಂದಾಗ, ನಿಮ್ಮ ಅಮ್ಮ ನೋಡಿದ್ರೆ ಏನೂ ಆಗಿಲ್ಲ ಗುಂಡ್ಕಲ್ಲಿದ್ದಂಗೆ ಐತೆ ಅಜ್ಜಿ ಅಂತ ಹೇಳ್ತಾ ಇದ್ದಾಳೆ. ಹಾ? ಅಯ್ಯೋ ದೇವ್ರಿ, ನಮ್ಮಮ್ಮ ಯಾಕಪ್ಪ ಬಂತು ಈಗ? ಆ ಯಾಕೆ ಬಂದಿರ್ಬೋದು? ಏನ್ ಹಂಗಾದ್ರೆ ಅಲ್ಲಿ ಏನೇನು ನಡೆದೈತೆ ತವ್ರ ಮನೆಗೆ ಅನ್ನೋದು ಎಲ್ಲ ವಿಷಯನೂ ಹೇಳ್ಬಿಡ್ತಾ ನಮ್ಮಮ್ಮಯ್ಯ. ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲ ನಮ್ಮಪ್ಪ ಹೆಂಗ್ ಕಳಿಸ್ತು ಇಲ್ಲಿಗೆ ನಮ್ಮಮ್ಮಯ್ಯನ? ಏನಪ್ಪ ಹೇಳ್ದೆ ಕೇಳದೆ ಬಂದು ನನ್ನ ಇಲ್ಲಿ ತಗ್ಲಾಗ್ತೈತಲ್ಲಪ್ಪ ನಮ್ಮಮ್ಮಯ್ಯ. ಏನ್ ಮಾಡ್ಲಿ ಈಗ? ಎಲ್ಲ ಹೇಳ್ಬಿಡ್ತಾ ನಾನು ಹೇಳಿರೋ ಸುಳ್ಳೆಲ್ಲನ ಇವ್ರಿಗೆಲ್ಲ ಗೊತ್ತಾಗಂಗ್ ಮಾಡ್ದ. ಅಯ್ಯೋ, ಈಗೇನ್ ಮಾಡೋದು? ಹೆಂಗಪ್ಪ ಇದನ್ನ ತ್ಯಾಪೆ ಹಾಕೋದು? ಹಾ.
ಏ ರಾಣಿ, ನಿನ್ನೆ ಕೇಳ್ತಾ ಇರೋದು, ಏನ್ ನಿಮ್ಮ ಅಜ್ಜಿ ಹುಷಾರಿಲ್ಲ ಅಂತ ಹೇಳ್ತಿದ್ದಂತಲ್ಲ, ನಿಮ್ಮ ಅಮ್ಮ ನೋಡಿದ್ರೆ ಚೆನ್ನಾಗೈತೆ, ಆ ಅಜ್ಜಿಗೆ ಏನೂ ಆಗಿಲ್ಲ ಅಂತ ಹೇಳ್ತೈತೆ. ಹಾ, ನೀನ್ ನೋಡಿದ್ರೆ ಹುಷಾರಿಲ್ಲ ಅಂತಂದೆ.
ಅದ ಅಮ್ಮ ಹುಷಾರಿರ್ಲಿಲ್ವಲ್ಲಮ್ಮ, ನಾನು ಹೋದ್ಸಲ ಬಂದಾಗ ಆ ಅಜ್ಜಿಗೆ ಯಾಕೋ ಕೈ ಕಾಲು ನೋವು ಸುಸ್ತು ಅಂತಿತ್ತಲ್ಲ, ಅದು ಅದು ನೀನಾನೇ ಮರ್ತ್ಬಿಟ್ಟ. ಅದ ಹ್ಞೂ ಹ್ಞೂ ಹುಷಾರಿರ್ಲಿಲ್ಲ ಅಳಿ ಅಂದ್ರೆ ನಮ್ಮ ಅತ್ತೆಗೆ ಹುಷಾರಿರ್ಲಿಲ್ಲ ರಾಣಿ ಹೋದ್ಸಲ ಬಂದಾಗ. ಹ್ಞೂ, ಈಗ ಸಮಾಧಾನ ಆಯ್ತು. ಏನು ಜಯಮ್ಮ, ಒಂದೊಂದ್ಸಲ ಒಂದೊಂದ್ ಮಾತಾಡ್ತಿರಲ್ಲೇ ತಾಯಿ ಮಗಳೂನು ಇಬ್ರು ಹಂಗೆ ಅಮ್ಮ. ಹಾ, ಈಗ ಹೇಳಿದ್ನಾಳೆ ಇನ್ನು ಕ್ಷಣ ಬಿಟ್ಟು ಕೇಳಿದ್ರೆ ಹೇಳೇ ಇಲ್ಲ ಅಂತೀರ. ಹಾ, ಅಯ್ಯೋ ನಾನು ಮರ್ತಿದ್ದೆ ಕಣಕ್ಕ, ನಮ್ಮ ಅತ್ತೆಗೆ ರಾಣಿ ಹೋದ್ಸಲ ಬಂದಾಗ ಹುಷಾರಿರ್ಲಿಲ್ಲ, ನಾನು ಮರ್ತಿದ್ದೆ ನೋಡೋದನ್ನ. ಇವಾಗ ಈಗ ಕೇಳಿದ್ರೇನೋ ಅಂತ ಅನ್ಕೊಂಡೆ, ಈಗ ಬರ್ಬೇಕಾದ್ರೆ ಚೆನ್ನಾಗಿದ್ರಲ್ಲ ಅದಕ್ಕೆ ಚೆನ್ನಾಗಿದ್ದಾರೆ ಅಂದೆ. ಹೋದ್ಸಲ ರಾಣಿ ಬಂದಾಗ ಚೆನ್ನಾಗೇ ಇದ್ರು. ಹಾ ಹಾ, ಚೆನ್ನಾಗಿದ್ರು. ಸರಿ ಅಮ್ಮ, ರಾಣಿ ನಿಮ್ಮಮ್ಮಗೆ ಕುಡಿಯಕ್ಕೆ ಯಾತನ ತಂದು ಕೊಡ್ಬಾರಮ್ಮ. ಬಾ ಅಮ್ಮ. ಏನ್ ತರನಮ್ಮ, ನೀರ್ ಕುಡಿಕೆ ಅಥವಾ ಕಾಫಿ ಕಾಸ್ಕೊ ಬರ್ಲಾ? ಏನು ಬೇಡ ಕಣೆ ರಾಣಿ. ಹಾ ಬಾ ಕುಕ್ಕ ಬಾ, ನಿಂತಾಗೆ ಮಾತಾಡ್ಬೇಕು. ಸರಿ, ನೀವಿಬ್ರು ಮಾತಾಡಮ್ಮ, ನಾನಿಲ್ಲೇ ಎಲ್ಲ ಹೋಗ್ ಬರ್ತೀನಿ. ರೀ, ನೀವ್ಯಾಕೆ ಇಲ್ಲೇ ನಿಂತ್ಕೊಂಡಿದ್ದೀರಾ? ಹೋಗ್ರಿ, ನಮ್ಮ ಅಮ್ಮೈ ಬಂದೈತೆ, ಏನಾದ್ರೂ ಚಿಕನ್ ಏನಾನ ಕಟ್ ಮಾಡಿಸ್ಕೊ ಬರೋಗ್ರಿ, ಚಿಕನ್ ಸಾರು ಮಾಡೋಣ ಸಾಯಂಕಾಲಕ್ಕೆ. ಹಾ ಹೋಗಿ. ಅಯ್ಯೋ ಬೇಡ ಕಣಮ್ಮ, ಚಿಕನ್ ಸಾರು ಬೇಡ, ಗಿಕನ್ ಸಾರು ಬೇಡ, ಏನು ಬೇಡ, ಸುಮ್ನಿರು. ಅಯ್ಯೋ ಸುಮ್ನಿರಮ್ಮ ನೀನು. ರೀ ಹೋಗ್ರಿ, ನೀವು ಕಟ್ ಮಾಡಿಸ್ಕೊ ಬರೋಗ್ರಿ.
ಅತ್ತೆ ಇರ್ರಿ, ತಗೊಂಬರ್ತೀನಿ.
ಅಲ್ಲಮ್ಮ, ಬಂದಳು ಯಾಕೆ ಹಂಗೆಲ್ಲ ಹೇಳಕ್ ಹೋದೆ? ನಾನು ಏನು ಒಂದು ಸುಳ್ಳು ಹೇಳಿ ಇವನ್ನೆಲ್ಲ ನಂಬಿಸಿದೀನಿ, ನೀನು ಬಂದು ಎಲ್ಲ ಎಡವಟ್ ಮಾಡ್ತಾ ಇದೆಯಲ್ಲ. ಹಾ, ಅಲ್ಲ ಇಷ್ಟಕ್ಕೂ ನೀನು ಇಲ್ಲಿಗೆ ಬರಕ್ಕೆ ಅಪ್ಪ ಹೆಂಗ್ ಬಿಡ್ತು? ಹಾ, ಮನೆಗೆ ಗೊತ್ತಿಲ್ವಾ? ಗೊತ್ತಿಲ್ದಂಗೆ ಬಂದಿದ್ಯೇನಮ್ಮ? ಹಾ, ಅಣ್ಣನಿಗೂ ಅಜ್ಜಿಗೂ ಯಾರಿಗೂ ಗೊತ್ತಿಲ್ವಾ? ಹಾ, ಅಯ್ಯೋ ರಾಣಿ, ಅದ್ ಯಾಕೆ ಕೇಳ್ತೀಯ ಹೇಳು? ಹಾ, ಹೇಳ್ಬಾರ್ದು ನನ್ನ ಕತೆನ. ಹಾ, ನೀನು ಹಿಂಗ್ ಸುಳ್ಳು ಹೇಳಿರ್ತೀಯ ಅಂತ ನನಗೇನೇ ಗೊತ್ತಿತ್ತು? ಹಾ, ಅದಕ್ಕೆ ಚೆನ್ನಾಗೈತೆ ನಮ್ಮ ಅತ್ತೆ ಅಂತ ಹೇಳ್ಬಿಟ್ಟೆ. ಅದು ಸರಿ, ನೀನು ಅಲ್ಲಿ ನನ್ನ ಮನೆಗೆ ಆಗಿದ್ದೆಲ್ಲ ಯಾರಿಗೂ ಹೇಳಿಲ್ವಾ? ನಿನ್ ಗಂಡಗೂ ನಿಮ್ಮ ಅತ್ತೆಗೂ ಏನು ಗೊತ್ತಿಲ್ವಾ? ಹಾ, ಅದಕ್ಕೇನೋ ಸುಳ್ಳು ಹೇಳಿದ್ದು ಅಜ್ಜಿಗೆ ಚೆನ್ನಾಗಿರ್ಲಿಲ್ಲ ಅಂತನಾ? ಅಯ್ಯೋ, ನಾನು ಮರ್ತು ಹೇಳ್ಬಿಟ್ಟೆ ನೋಡು, ಚೆನ್ನಾಗೈತೆ ಅಜ್ಜಿ ಅಂತಾನ. ಹೆಂಗೋ ನೀನೇನೋ ಒಂದು ಹೇಳಿ ತ್ಯಾಪೆ ಹಾಕ್ಬಿಟ್ಟೆ ಅತ್ತ. ಹ್ಞೂ ಹೌದಮ್ಮ. ಅಯ್ಯೋ, ಇಲ್ಲೇನಾದ್ರೂ ಗೊತ್ತಾಗಿದ್ರೆ ನಮ್ಮ ಅತ್ತೆ ತಗೋ ನನ್ನ ಗಂಡನ್ ತಗೋನು ದಿನ ಒಂದೊಂದು ಮಾತು ಕೇಳ್ಬೇಕಾಗೋದು. ಅಂತವ್ರ ಮನೆಗೆ ನಡೆದಿರೋ ವಿಷಯ ಏನು ಗೊತ್ತಿಲ್ಲ. ಹ್ಞೂ, ನೀನ್ ಬಂದು ಎಲ್ಲ ಎಲ್ಲಿ ಹೇಳಿದ್ಯೋ ಅಂತ ನನಗೆ ಭಯ ಬಂದಂಗಾಗಿತ್ತು. ಸದ್ಯ ಜಗಳದ ವಿಷಯನ ಹೇಳಿಲ್ವಲ್ಲ, ಹಾ, ಅದೇ ನನ್ನ ಪುಣ್ಯ. ಚೆನ್ನಾಗಿಲ್ಲ ಅಜ್ಜಿ ಚೆನ್ನಾಗಿಲ್ದಿರೋ ವಿಷಯ ಹೇಳಿದೀಯ. ಏನಾದ್ರೂ ಜಗಳ ಆಡಿ ತವ್ರ ಮನೆಯಿಂದ ರಾಣಿನ ಆಚೆಗೆ ಹಾಕ್ಯಾರ ಅಂತ ಹೇಳಿದ್ರೆ ಏನ್ ಗತಿ ನಂದು? ಹಾ, ಅಯ್ಯೋ, ಈಗೇನು ಹೇಳಿಲ್ವಲ್ಲ ಬಿಡು ಹೋಗ್ಲಿ. ಈಗ ಚೆನ್ನಾಗಿದ್ಯಾ ತಾನೇ? ಏನು ತೊಂದರೆ ಇಲ್ವಾ? ಅಯ್ಯೋ, ನನ್ ತೊಂದ್ರೆ ಆಮೇಲೆ ಮಾತಾಡೋಣ. ಅಲ್ಲ, ನೀನ್ ಹೆಂಗಮ್ಮ ಬಂದೆ? ನೀನ್ ಇಲ್ಲಿಗೆ ಬಂದಿರೋದು ಅಪ್ಪಯ್ಯಗೂ ಅಣ್ಣಯ್ಯಗೂ ಅಜ್ಜಿಗೂ ಯಾರಿಗೂ ಗೊತ್ತಿಲ್ವಾ? ಹಾ, ಹೇಳ್ದೆ ಕೇಳ್ದೆ ಬಂದ ನನ್ ನೋಡಕ್ಕೆ. ಅಲ್ಲಮ್ಮ, ನಿನ್ಗೆ ಯಾಕೆ ಬೇಕಾಗಿತ್ತು ಈ ಉಸಾಬ್ರಿ? ಏನಾರ ಗೊತ್ತಾದ್ರೆ ನಿನ್ನ ಮನೆಯಿಂದ ಆಚೆಗೆ ಹಾಕಿದ್ರೆ ಏನ್ ಮಾಡ್ತೀಯ? ಹಾ, ಅಲ್ಲ, ಹೇಳ್ದೆ ಕೇಳ್ದೆ ಹಿಂಗೆಲ್ಲ ಗೊತ್ತಾರೇನಮ್ಮ? ಸುಮ್ನೆ ಅಲ್ಲೇ ಇದ್ದಿದ್ರೆ ಆಗ್ತಿರ್ಲಿಲ್ವಾ? ನಾನು ಹೆಂಗೋ ಇಲ್ಲಿ ಹೆಂಗೋ ಏನೋ ಒಂದು ಸುಳ್ಳು ಹೇಳ್ಕೊಂಡು ಮ್ಯಾನೇಜ್ ಮಾಡ್ತಾ ಇದ್ದೀನಿ. ಹಾ, ಗೊತ್ತಾಗ್ದಂಗೆ. ನೀನು ಅಲ್ಲಿ ಯಾರಿಗೂ ಹೇಳ್ದೆ ಕೇಳ್ದೆ ಹಿಂಗ್ ಬಂದು ನಿನ್ ಜೀವನಕ್ಕೆ ನೀನೇನೆ ತೊಂದರೆ ತಾಣ್ತಾ ಇದೆಯಲ್ಲಮ್ಮ. ಹಾ, ಏ ಬಿಡು, ಯಾಕೆ ಬರಕ್ ಹೋದೆ ನೀನು? ಅಯ್ಯೋ ರಾಣಿ, ನಿಮ್ಮ ಅಪ್ಪಯ್ಯ, ನಿಮ್ಮ ಅಣ್ಣಯ್ಯ, ನಿಮ್ಮ ಅಜ್ಜಿ ಎಲ್ಲರಿಗೂ ಗೊತ್ತಿಲ್ಲದೆ ನಾನೇನು ಕದ್ದು ಮುಚ್ಚಿ ನೀನ್ ನೋಡಕ್ ಬರ್ಲಿಲ್ಲ. ಹಾ, ಕದ್ದು ಮುಚ್ಚಿ ಬರ್ಲಿಲ್ಲ ಅಂದ್ರೆ ಈ ಎಲ್ಲ ಅವರೇ ಹೇಳ್ ಬಂದ ಅಪ್ಪಯ್ಯಗೂ ಅಜ್ಜಿಗೂ ಅಣ್ಣಯ್ಯಗೂ ನಾನು ರಾಣಿ ನೋಡಕ್ ಹೋಗ್ತೀನಿ ಅಂತನ? ಹಾ, ಅವ್ರು ಏನು ಅನ್ಲಿಲ್ವೇನಮ್ಮ? ಅಲ್ಲ, ಒಂದು ವರ್ಷ ಈ ಕಡೆಗೆ ತವ್ರ ಮನೆ ಕಡೆಗೆ ಬರಬಾರ್ದು ಅಂತ ನಾ ಹೇಳಿದ್ರು. ನೀನ್ ನೋಡಿದ್ರೆ ಇನ್ನು ಒಂದ್ ತಿಂಗಳು ಕಳೆದೈತೆ, ಆಲೇ ನೀನ್ ನೋಡಕ್ ಬರ್ತೀನಿ ಅಂತಂದ್ರೆ ಸುಮ್ನೆ ಬಿಟ್ಬಿಡ್ತಾ ಅಪ್ಪಯ್ಯ? ಹಾ, ನನಗೇನು ಆಶ್ಚರ್ಯ ಆಗ್ತೈತಮ್ಮ. ಅದು ಅಲ್ದೇನಿ ಯಾರು ಅವಳು ಮಾತಾಡ್ಸ್ಬಾರ್ದು, ಅವ್ರ ಊರಿಗೆ ಹೋಗ್ಬಾರ್ದು, ಅವಳು ನಮ್ಮೂರಿಗೆ ಬರಬಾರ್ದು ಅಂತನ ಹೇಳಿತ್ತು. ನೀನ್ ನೋಡಿದ್ರೆ ಎಲ್ಲಿಗೆ ಬಂದ್ಬಿಟ್ಟಿದ್ಯಲ್ಲಮ್ಮ? ಹಾ, ಹೇಳಮ್ಮ, ಏನಾಯ್ತು? ಹಾ, ಅಂದ್ರೆ ನನ್ನ ಕ್ಷಮಿಸ್ಬಿಡ್ತಾ ಅಪ್ಪಯ್ಯ? ಅಣ್ಣ ಇನ್ನು ಅಪ್ಪ ಇನ್ನು ಕ್ಷಮಿಸ್ಬಿಟ್ರೆ ಅಮ್ಮ ನನ್ನ? ಹಾ, ಹೇಳಮ್ಮ. ಅಯ್ಯೋ ರಾಣಿ, ಅವರೆಲ್ಲ ಕ್ಷಮಿಸ್ತಾರೆ, ಅವ್ರಿಗೆಲ್ಲ ಮನ್ಸೈತೆ. ಕ್ಷಮಿಸ್ಲಿಲ್ಲ, ಏನೂ ಇಲ್ಲ. ಕ್ಷಮಿಸ್ಲಿಲ್ವಾ? ಯಾಕಮ್ಮ, ಯಾಕೆ ಹಿಂಗ್ ಅಳ್ತಾ ಇದ್ಯಾ? ಏನಾಯ್ತು? ಹಾ, ಏನಾಯ್ತು ಅಂದ್ರೆ ಯಾವ ಬಾಯಿಂದ ಹೇಳಿ, ಆ ಮೂದೇವಿ ನಿನ್ನ ತವ್ರ ಮನೆಗೆ ಬರ್ದಂಗ್ ಮಾಡ್ಬಿಟ್ಲು, ನನ್ನ ಗಂಡನ ಮನೆಯಿಂದ ಓಡಿಸ್ಬಿಟ್ಲು ಕಣೆ ರಾಣಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.